ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಈ ದಿನ Types of angles, ಕೋನದ ವಿಧಗಳು, ಈ ಒಂದು ಪರಿಕಲ್ಪನೆಯ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಈ ಒಂದು ಮಾದರಿ ಮೂಲಕ 0 ಡಿಗ್ರಿ ಇದೆ ಇಲ್ಲಿ, ಇಲ್ಲಿ 90 ಡಿಗ್ರಿ ಇದೆ, ಇಲ್ಲಿ 180 ಡಿಗ್ರಿ ಇದೆ, ಹಾಗೆ 270 ಡಿಗ್ರಿ, ಹಾಗೆ 360 ಡಿಗ್ರಿ, 0 ಡಿಗ್ರಿ ಹತ್ರನೇ 360 ಡಿಗ್ರಿ. ಈ ರೀತಿಯಾಗಿ ಕೋನಗಳನ್ನು 0 ಡಿಗ್ರಿಯಿಂದ 360 ಒಂದು ವೃತ್ತಾಕಾರವಾಗಿ ಗುರುತಿಸ್ಕೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಲಘು ಕೋನ, 0 ಡಿಗ್ರಿಗಿಂತ ಹೆಚ್ಚು 90 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂತಹ ಕೋನವನ್ನು ಲಘು ಕೋನ ಅಂತ ಕರಿತೀವಿ. ಲಘು ಕೋನವನ್ನು ಈ ಒಂದು ಮಾದರಿ ಮೂಲಕ ಈ ರೀತಿಯಾಗಿ ತೋರಿಸ್ಬೋದು. ಹಾಗೆ ಲಘು ಕೋನ 90 ಡಿಗ್ರಿಗೆ ಬಂದು ನಿಂತಾಗ 90 ಡಿಗ್ರಿಗೆ ಸಮನಾಗಿರ್ತಕ್ಕಂತಹ ಈ ಒಂದು ಕೋನವನ್ನು ಲಂಬಕೋನ ಎಂದು ಕರೆಯುತ್ತೇವೆ. ಕೋನದ ಎರಡನೇ ವಿಧ ಇದು ಲಂಬಕೋನ. ಹಾಗೆ ಬಂದರೆ 90 ಡಿಗ್ರಿಗಿಂತ ಹೆಚ್ಚು 180 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂತಹ ಈ ಕೋನವನ್ನು ಅಧಿಕ ಕೋನ ಎಂದು ಕರೆಯುತ್ತೇವೆ. ಅಧಿಕ ಕೋನ ಅಥವಾ ವಿಶಾಲ ಕೋನ ಅಂತ ಹೇಳ್ತೇವೆ. ಹಾಗೆ 180 ಡಿಗ್ರಿಗೆ ಸಮನಾಗಿರ್ತಕ್ಕಂತಹ ಈ ಕೋನವನ್ನು ಸರಳ ಕೋನ, ಸರಳ ಕೋನ ಅಂತ ಇದನ್ನು ಕರಿತೇವೆ. ಹಾಗೆ 180 ಡಿಗ್ರಿಗಿಂತ ಹೆಚ್ಚು 360 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂತಹ ಈ ಕೋನವನ್ನು ಸರಳಾಧಿಕ ಕೋನ. ಸರಳಾಧಿಕ ಕೋನ ಅಂತೂ ಅದ್ಭುತವಾಗಿ ತೋರಿಸ್ಬೋದು ಈ ಒಂದು ಮಾದರಿಯಲ್ಲಿ. ಹಾಗೆ ಸರಳಾಧಿಕ ಕೋನದಿಂದ ಒಂದು ಸುತ್ತು ಸುತ್ತಿದಾಗ ಪುನಃ 0 ಡಿಗ್ರಿ ಹತ್ರ ಬಂದಾಗ 360 ಡಿಗ್ರಿ ಆಗಿರುತ್ತೆ. ಇದನ್ನು ವೃತ್ತದ ಪೂರ್ಣ ಕೋನ ಅಂತ ಕೂಡ ಹೇಳ್ಬೋದು. ಸೊ ಹೀಗೆ ವಿವಿಧ ರೀತಿಯ ಕೋನಗಳನ್ನು ಈ ಒಂದು ಮಾದರಿ ಉಪಯೋಗಿಸಿ ನಾವು ತಿಳಿಸ್ಕೊಡ್ಬೋದು. ತುಂಬ ಚೆನ್ನಾಗಿ.